ಓಂ ಶ್ರೀ ಗುರುಭ್ಯೋ ನಮಃ. ಅತಿ ಒಳ್ಳೆಯತನ ಒಳ್ಳೆಯದಲ್ಲವೇ? ನಂಬಿಕೆ ಏನೆಂದರೆ ಒಳ್ಳೆಯತನ ಇರಬೇಕು, ಆದರೆ ಅತಿ ಒಳ್ಳೆಯತನದಿಂದ ಬದುಕಿನಲ್ಲಿ ನೆಮ್ಮದಿ ಸಂತೋಷಗಳು ದೊರಕುವುದಿಲ್ಲ. ಅದೇ ರೀತಿ ಒಬ್ಬ ಮನುಷ್ಯನು ಇಂದಿನ ಸ್ಪರ್ಧಾತ್ಮಕವಾದ ಬದುಕಿನಲ್ಲಿ ಜಯಗಳಿಸಲು ಅತಿ ಒಳ್ಳೆಯತನ ಒಳ್ಳೆಯದಲ್ಲ ಎನ್ನಬಹುದು. ಒಂದು ಕಥೆಯನ್ನು ಹೇಳುವೆನು ಕೇಳಿ. ಒಂದು ಊರಿನ ಸರಹದ್ದಿನಲ್ಲಿ ಒಂದು ಭಯಂಕರವಾದ ಸರ್ಪ ವಾಸವಾಗಿತ್ತು. ಆ ಸರ್ಪವನ್ನು ಕಂಡರೆ ಸಾಕು, ಇಡೀ ಊರು ಗಡಗಡ ನಡುಗುತ್ತಿತ್ತು. ಎಂತಹ ಕ್ರೂರವಾದ ಸರ್ಪ ಎಂದು ಜನರು ಶಪಿಸುತ್ತಿದ್ದರು. ಒಂದು ದಿನ ಹಾವಿನ ಹುತ್ತ ಇರುವ ದಾರಿಯಲ್ಲಿ ಋಷಿಯು ಬರುತ್ತಿದ್ದನು. ಜನರು ಹೇಳುವ ಮಾತುಗಳನ್ನು ಕೇಳಿದ್ದ ಋಷಿಯು ಸರ್ಪವನ್ನು ಕುರಿತು, ಛೇ ಛೇ, ನೀನು ಒಳ್ಳೆಯವನಾಗಿ ಬಾಳಬಾರದೆ ಎಂದು ಬುದ್ಧಿವಾದ ಹೇಳಿದರು. ಅಂದಿನಿಂದ ಸರ್ಪವು ಯಾರನ್ನೂ ಕಚ್ಚುತ್ತಿರಲಿಲ್ಲ. ಕೆಲವು ವರ್ಷಗಳ ನಂತರ ಋಷಿಯು ಪುನಃ ಅದೇ ದಾರಿಯಲ್ಲಿ ಬಂದನು. ಸರ್ಪವು ಅತ್ಯಂತ ಕೃಶವಾಗಿ ನೋಡಲಾಗದಂತೆ ಇತ್ತು. ಋಷಿಗೆ ಆಶ್ಚರ್ಯವಾಯಿತು. ಸರ್ಪವು ಕೃಶವಾಗಲು ಕಾರಣವೇನೆಂದು ಪ್ರಶ್ನಿಸಿದರು. ಆಗ ಸರ್ಪವು, ಋಷಿಗಳೇ, ನೀವು ಹೇಳಿದ ಮಾತುಗಳನ್ನು ಕೇಳಿ ನಾನು ತುಂಬ ಒಳ್ಳೆಯವನಾದೆ. ನಾನು ಕೆಟ್ಟವನಾಗಿರುವಾಗ ನನ್ನನ್ನು ಕಂಡರೆ ಹೆದರುತ್ತಿದ್ದ ಜನರು ಇಂದು ನನ್ನ ಒಳ್ಳೆಯತನವನ್ನು ದುರುಪಯೋಗ ಪಡೆದುಕೊಂಡು ನನ್ನನ್ನು ಕಲ್ಲಿನಿಂದ ಹೊಡೆಯುತ್ತಿದ್ದಾರೆ ಎಂದಿತು. ಆಗ ಋಷಿಯು, ನೀನು ಒಳ್ಳೆಯವನಾಗು ಸರಿ, ಯಾರನ್ನೂ ಕಚ್ಚಬೇಡ ಎಂಬ ಮಾತು ಸಹ ಒಳ್ಳೆಯದೇ. ಆದರೆ ಜನರು ನಿನ್ನ ಬಳಿ ಬಂದು ಕಲ್ಲುಗಳನ್ನು ಎಸೆಯುವಾಗ ಬುಸ್ ಎಂದು ಹೆದರಿಸಬೇಡ ಎಂದು ನಾನು ಹೇಳಿಲ್ಲ ಅಲ್ಲವೇ? ಋಷಿಯ ಮಾತುಗಳನ್ನು ಕೇಳಿ ಸರ್ಪಕ್ಕೆ ಜ್ಞಾನೋದಯವಾಯಿತು. ಅಂದಿನಿಂದ ಸರ್ಪವು ತನ್ನ ಸುದ್ದಿಗೆ ಜನರು ಬಾರದಂತೆ ಎಚ್ಚರ ವಹಿಸಿತು. ವೈಜ್ಞಾನಿಕತೆ ಏನೆಂದರೆ ಅತಿ ಒಳ್ಳೆಯತನವನ್ನು ಜನರು ಬಲಹೀನತೆ ಎಂದು ಭಾವಿಸಬಾರದು. ಹೀಗಾಗಿ ನಮ್ಮ ಸುದ್ದಿಗೆ ಯಾರಾದರೂ ಬಂದರೆ ಅವರನ್ನು ಹೆದರಿಸುವಂತೆ ನಾವು ಇರಬೇಕು. ವೈಚಾರಿಕತೆ ಏನೆಂದರೆ ಬಲವಂತರನ್ನು ಕಂಡರೆ ಜನರು ಹೆದರುವರು, ಬಲಹೀನರನ್ನು ಕಂಡರೆ ಸಾಕು ಜನರು ಆಟ ಆಡಿಸಲು ಪ್ರಯತ್ನಿಸುವರು. ಮಾನವನ ಸಹಜ ಗುಣ ಇಂತಹುದೇ ಆಗಿರುವುದರಿಂದ ನಾವು ಸಂದರ್ಭಕ್ಕೆ ತಕ್ಕಂತೆ ವರ್ತಿಸುವುದನ್ನು ಕಲಿತುಕೊಳ್ಳಬೇಕು. ಸರ್ವೇ ಜನೋ ಸುಖಿನೋ ಭವಂತು.